ಶಾಸಕ ದಿನಕರ್ ಶೆಟ್ಟಿ ಜೊತೆಗೂಡಿ ವಿಧಾನಸಭೆಯ ಅಧಿವೇಶನದಲ್ಲಿ ಧರಣಿ ಕುಳಿತಾದರೂ ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಶಂಕುಸ್ಥಾಪನೆಯನ್ನ ನೆರವೇರಿಸಿಯೇ ತೀರುತ್ತೇವೆ ಎಂದು ಕೇಂದ್ರದ ಮಾಜಿ ಸಚಿವ ಹಾಗೂ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಶಪಥಗೈದರು.
ಕುಮಟಾ ಪಟ್ಟಣದ ಬಿಜೆಪಿ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಂಡ ಬೂತ್ ಮಟ್ಟದ ಅಧ್ಯಕ್ಷರು ಕಾರ್ಯಕರ್ತರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಕೇಂದ್ರದ ಮಾಜಿ ಸಚಿವ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಅವರಿಗೆ ಅಹಂ ಜಾಸ್ತಿಯಾಗಿತ್ತು. ನಮ್ಮಂತ ಶಾಸಕರು ಭೇಟಿ ಮಾಡಲು ಬಂದರೂ ಕ್ಯಾರೆ ಎನ್ನುತ್ತಿರಲಿಲ್ಲ. ಅವರು ಮನಸ್ಸು ಮಾಡಿದ್ದರೆ ಖಂಡಿತ ಅಂದೇ ಉತ್ತರ ಕನ್ನಡ ಜಿಲ್ಲೆಗೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವಾಗುತ್ತಿತ್ತು. ಏನೇ ಇರಲಿ, ಈ ಬಾರಿಯ ಅಧಿವೇಶನದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರು ಈ ಬಗ್ಗೆ ಪ್ರಸ್ತಾಪಿಸುತ್ತಿದ್ದಂತೆ ಅವರಿಗೆ ನಾನು ಬೆಂಬಲ ಸೂಚಿಸುತ್ತೇನೆ. ನಾವಿಬ್ಬರೂ ಸೇರಿ ಅಧಿವೇಶನದಲ್ಲಿ ಧರಣಿ ಮಾಡಿಯಾದರೂ ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಂಕುಸ್ಥಾಪನೆಗೆ ಮಂಜೂರಾತಿ ಪಡೆದೇ ತೀರುತ್ತೇವೆ ಎಂದು ಶಪಥಗೈದರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಆ ಎಮ್ಮಂಗೆ ದುರಂಕಾರ ಜಾಸ್ತಿ. ಅವರ ಮನೆಗೆ ಹೋಗುವ ಯಾರನ್ನೂ ಮಾತನಾಡಿಸುತ್ತಿರಲಿಲ್ಲ. ಹಾಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಐವತ್ತೆರಡು ಸಾವಿರ ಮತಗಳ ಅಂತರದಿಂದ ಸೋಲು ಕಾಣಬೇಕಾಯಿತು. ಇನ್ನು ಆಕೆಯ ಪತಿ ಐಜಿಪಿಯಾಗಿದ್ದಾಗ ಇವರ ಕಾರನ್ನು ಪರೇಶ್ ಮೆಸ್ತಾನ ಸಾವಿನ ಪ್ರಕರಣದ ಗಲಭೆಯಲ್ಲಿ ಕುಮಟಾದಲ್ಲೇ ಸುಟ್ಟು ಹಾಕಿದ್ರು. ಇವರ ಕಾರನ್ನು ರಕ್ಷಣೆ ಮಾಡಿಕೊಳ್ಳಲಾಗದವರು ಈ ಜಿಲ್ಲೆಯನ್ನ ರಕ್ಷಣೆ ಮಾಡಲು ಸಾಧ್ಯನಾ, ಅಭಿವೃದ್ಧಿ ಮಾಡಲು ಸಾಧ್ಯನಾ ಎಂದು ಪ್ರಶ್ನಿಸಿದ ಯತ್ನಾಳ್ ಅವರು, ನಮ್ಮ ಬಿಜೆಪಿ ಓರ್ವ ಒಳ್ಳೆಯ ಅಭ್ಯರ್ಥಿಯನ್ನ ನೀಡಿದೆ. ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಳಂಕವಿಲ್ಲದ ರಾಜಕಾರಣಿ. ಅವರು ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿಯೇ ಓದಿಸಿ ನುಡಿದಂತೆ ನಡೆದ ವ್ಯಕ್ತಿತ್ವ ಕಾಗೇರಿಯವರದು. ಹಾಗಾಗಿ ಅವರನ್ನ ಗೆಲ್ಲಿಸಲು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ಶ್ರಮಿಸಬೇಕು. ನಿಮ್ಮ ಮತ ಮೋದಿಗಾಗಿರಬೇಕು. ನಮ್ಮ ದೇಶವನ್ನ ವಿಶ್ವಗುರುವಾಗಿಸಲು ಮೋದಿ ಅವರ ಗೆಲುವಾಗಬೇಕು. ನಮ್ಮ ಮೋದಿಜಿ ಹತ್ತು ವರ್ಷ ಆಳ್ವಿಕೆ ನಡೆಸಿರುವುದು ಕೇವಲ ಟ್ರೇಲರ್ ಅಷ್ಟೇ, ಇನ್ನು ಪಿಕ್ಚರ್ ಬಾಕಿ ಇದೆ ಎಂದು ತಮ್ಮ ಹಾಸ್ಯಮಯ ಭಾಷೆಯಲ್ಲೇ ಕಾಂಗ್ರೆಸ್ ಅನ್ನ ತೆಗಳಿದ್ರು.
ನೀವು ಅಟ್ಟ ಅಟ್ಟ ಅಭಿಮಾನ ಐತಲ್ಲ, ಮಹಾತ್ಮ ಗಾಂಧಿ ಮಾಡಿಕೊಟ್ಟಲ್ಲ ಕಾಲ ನೆಹರು ಮಹಾತ್ಮ ಗಾಂಧಿ ಅವಾಗ ಹೇಳಿದ್ರಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಯಾಕೆ ನೆನೆಸ್ತೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಥಾಟ್ಸ್ ಆನ್ ಪಾಕಿಸ್ತಾನ ಒಂದು ಪುಸ್ತಕದಲ್ಲಿ, ಭಾರತದ ವಿಭಜನೆಗೆ ನನ್ನ ವಿರೋಧ ಇದೆ. ಒಂದು ವೇಳೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಭಾರತದ ವಿಭಜನೆ ಜಾತಿ ಧರ್ಮದ ಆಧಾರದ ಮೇಲೆ ನೀವು ಮಾಡೋದಿದ್ರೆ ಭಾರತದಲ್ಲಿರುವ ಮುಸ್ಲಿಮರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಪಾಕಿಸ್ತಾನದಲ್ಲಿರುವ ಹಿಂದೂಗಳನ್ನ ದಲಿತರನ್ನ ಭಾರತಕ್ಕೆ ತಗೊಂಡು ಬಂದೆ ಅನ್ನುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ. ಆ ಪುಣ್ಯಾತ್ಮನ ಸಂವಿಧಾನ ಬಗ್ಗೆ ನಾವು ಯಾಕೆ ಮಾತಾಡ್ಕೋಬೇಕ್ರಿ? ಯಾರು ಮಾತಾಡ್ಯಾರ ಹೇಳ್ರಿ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಸತ್ಯ ಆಗ್ಲಕತ್ತೈತಿಲ್ಲ. ಏನ್ ಹೇಳ್ತಾರ ಅವರು? ಇಸ್ಲಾಂನಲ್ಲಿ ಸಹೋದರತ್ವ ಭಾವನೆ ಅನ್ನುವಂಥದ್ದು ಇಲ್ಲೇ ಇಲ್ಲ. ಅವ್ರು ತಮ್ಮ ಸಮುದಾಯದವ್ರನ್ನ ಅಷ್ಟೇ ಅಣ್ಣತಮ್ಮರ ತಿಳ್ಕೊತಾರೆ, ನಮ್ನೆಲ್ಲ ಏನ್ ತಿಳ್ಕೊತಾರೆ, ಕಾಫೀರ್ ಅಂತ ತಿಳ್ಕೊತಾರೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ.
ಅವ್ರ ಮಾತು ಕೇಳಿದ್ರೆ ಇವತ್ತು ಈ ನನ್ನ ಮಕ್ಕಳು ಪಾಕಿಸ್ತಾನ ಪರವಾಗಿ ಘೋಷಣೆ ಮಾಡೋ ಒಬ್ಬರೇ ಇರ್ತಿದ್ರ, ಅಲ್ಲೇ ಏನಾರ ಮಾಡ್ಕೋತ ಅಲ್ಲೇ ಹೋಗ್ ಹೋಗ್ತಿದ್ರ ನನ್ನ ಮಕ್ಕಳು. ಇಷ್ಟೆಲ್ಲಾ ತಿಂದು ಉಂಡು ದೇಶದ ಬಗ್ಗೆ ಇವತ್ತು ನಾವು ಜಾಗೃತಿ, ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ಸಂವಿಧಾನ ಉಳಿಬೇಕು. ಭಾರತ ಜಗತ್ತಿನ ಶಕ್ತಿ ಒಂದ ಕಾಲದಲ್ಲಿ ನರೇಂದ್ರ ಮೋದಿ ಅವ್ರಿಗಿಂತ ಹಿಂದೆ ನಮ್ಮ ಮನಮೋಹನ್ ಸಿಂಗ್ ಅನ್ನೋಂಥ ಒಬ್ಬ ಪ್ರಧಾನಮಂತ್ರಿ ಇದ್ರು, ಅವರು ಹತ್ತು ವರ್ಷ ಇದ್ರು. ಪುಣ್ಯಾತ್ಮ ಹಲ್ಲಿನ ದವಾಖಾನಿಗೆ ಹೋದಾಗ ಹಲ್ಲ ಸ್ವಲ್ಪ ಬೇನೆ ಆಗ್ತದಂದ್ರೆ ಬಾಯಿ ತೆಗೀರಿ ಅಂದ್ರೆ ಬಾಯಿ ತೆಗಿ. ಡಾಕ್ಟರ್ ಅಂತ ಏನ್ರಿ ಹಲ್ಲರೇ ಒಳಗ ಹುಳಕಾಗಿತ್ತ ಅಂತ ಹೇಳ್ತಾರೆ. ನಿಮ್ಮ ಪಿ ಎ ಹೇಳ್ತಾನ, ಅದಕ್ಕೆ ಬಾಯಿನೇ ತೆಗಿಲಿಕ್ಕಂದ್ರ ಹೆಂಗ್ ಒಳಗ ನೋಡ್ಬೇಕಪ್ಪ, ಮಾತಾಡ್ಲೇ ಇಲ್ಲ. ಸೋನಿಯಾ ಗಾಂಧಿ ಏನ ಸೋನಿಯಾ ಗಾಂಧಿ ಬಂದ್ರೆ ಇವ್ರು ಯಾಕೆ ಭಾರತದ ಪ್ರಧಾನಮಂತ್ರಿ ಅಂತ ಪರಿಸ್ಥಿತಿ. ಒಂದೆರಡು ಸಲ ಅಂದ್ರು ಪ್ರಧಾನಮಂತ್ರಿಗಳನ್ನ ಅಲ್ಲಿ ಅವರು ಏನ್ ಸೆಕ್ಯೂರಿಟಿ ಅವರು ನೀವು ಇಲ್ಲಿ ಎಲ್ಲ ಜಾಗ ನೀವು ಈ ಕಡೆ ಕುಂಡ್ರಿ ಅಂತ ಎಬ್ಬಿಸಿದ್ರು. ಸಂವಿಧಾನ ಇವರು ಇವತ್ತೇ ಇಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಅಂತ ತಾಯಿಗೊಂಡ್ರು. ಇನ್ನು ಮುಂದೆ ನಮ್ಮನ್ನ ಬಿಡ್ತಾರ? ಇವ್ರು ಜೀವನ ಮಾಡ್ಲಿಕ್ಕೆ ಭಾರತದಲ್ಲಿ ಹಿಂದೂಗಳ ಜೀವನ ಸುರಕ್ಷಿತ ಇದೆಯಾ? ಅದಕ್ಕನೇ ಮಾಡಿದ್ದು ನಾವು ಅಗ್ನಿಪಥ್. ಎಲ್ಲಾರು ಮಹಿಳಾ ಮೀಸಲಾತಿ ಹೇಳ್ತಿದ್ರು, ಕತೆ ಹೊಡೆದೇ ಹೊಡಿತಿದ್ರು, ಹೊಡೆದೇ ಹೊಡಿತಿದ್ರು ಪ್ರತಿ ಇಲೆಕ್ಷನ್. ಇವತ್ತು ಹೊಸ ಪಾರ್ಲಿಮೆಂಟ್ ನಿರ್ಮಾಣ ಆಯ್ತು, ಬರೀ ಒಂದೂವರೆ ಸಾವಿರ ಕೋಟಿ. ಒಂದು ಬಿಹಾರ ಒಂದು ಬ್ರಿಡ್ಜ್ ಒಂದೂವರೆ ಸಾವಿರ ಕೋಟಿ ಇನ್ನ ಕಟ್ಟೋದ್ರಾಗೆ ಬಿದ್ದೋಯ್ತು. ಒಂದು ಪಾರ್ಲಿಮೆಂಟ್ ಮ್ಯಾಗ ಒಂದು ಸಿಂಹ ಕೂಡಿಸಿದ್ರು. ನಮ್ಮ ದೇಶದ ಏನು ಸಿಂಹದ ಬಗ್ಗೆ ಚರ್ಚೆ. ಪಾರ್ಲಿಮೆಂಟ್ ಅದಕ್ಕೆ ಕಟ್ಟ ಆ ಹಳಿ ಪಾರ್ಲಿಮೆಂಟ್ ಏನಿತ್ತಲ್ಲ, ನಾ ಹತ್ತು ವರ್ಷ ಇದ್ದಲ್ಲ, ಬರೀ ಅದು ಹಿಂಗ್ ರೌಂಡ್ ಇತ್ತು. ನಮ್ಮ ವಾಸ್ತುಶಾಸ್ತ್ರದಾಗ ಅದಕ್ಕ ರೌಂಡ್ ಅಂತ ಬರೀ ಸುತ್ತ ಹಾಕುದು, ಸುತ್ತ ಹಾಕುದು, ಸುತ್ತ ಹಾಕುದು. ಯಾ ಕಡೆ ಹೋದ್ರು ಮತ್ತೆ ಸ್ಪೀಕರ್ ಚೇಂಬರ್ ಮುಂದೆ ಬರುತ್ತೆ. ಅದನ್ನ ತೆಗೆದು ಈಗಿನ ಪಾರ್ಲಿಮೆಂಟ್ ಏನ್ ಮಾಡಂತ ಗೋಮುಖ ವಾಸ್ತು ಪ್ರಕಾರ ಇವತ್ತು ನೋಡ್ರಿ, ಅಲ್ಲಿ ಬಂದು ಮಹಿಳಾ ಮೀಸಲಾತಿ ಕೊಟ್ಟರು, ನಿಮಗ ಫಿಕ್ಸ್ ಆಯ್ತು ಒಂದು ಟಿಕೆಟ್. ಈಗೇನ್ ದಿನಕರ್ ಶೆಟ್ಟಿ ಅವರು ಯಾರು ನಮ್ಮ ಅವ್ ನೀವು ಹೊಡೆದಾಡ್ಬೇಡ್ರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಧಾನಸಭೆ ಎರಡ್ನೂರ ತೊಂಬತ್ತಾರು, ನೀವೊಂದ್ ಕಡೆ ಅವ್ರೊಂದ್ ಕಡೆ. ಭಾರತ್ ಮಾತಾ ಕಿ ಜೈ ಅನ್ನೋದು ಬಿಜೆಪಿ ಬಿಟ್ರೆ ಮತ್ತ್ಯಾವ ಪಾರ್ಟಿಗೆ ಹೋಗಲ್ಲ.
ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ನಮ್ಮ ಕಾರ್ಯಕರ್ತರಲ್ಲಿ ಮೋದಿ ಅವರನ್ನ ಮತ್ತೆ ಪ್ರಧಾನಿ ಮಾಡುವ ಹಠ ನೋಡಿದರೆ ನನ್ನಲ್ಲಿ ಗೆಲುವಿನ ಆತ್ಮವಿಶ್ವಾಸ ಪ್ರಬಲಗೊಳ್ಳುತ್ತದೆ. ಆದರೆ ಅತಿಯಾದ ವಿಶ್ವಾಸದಲ್ಲಿ ನಮ್ಮ ಕಾರ್ಯಕರ್ತರು ಮೈಮರೆಯಬಾರದು. ಸಂಘಟನೆಯೇ ನಮ್ಮ ಶಕ್ತಿ, ಅದೇ ನಮ್ಮ ಯಶಸ್ವಿಗೆ ದಾರಿಯಾಗಿದೆ. ನಮ್ಮ ಪಕ್ಷದ ಮುಖಂಡರು ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದಾರೆ. ನಾವು ಒಂದು ಕುಟುಂಬದಂತೆ ನಡೆಯಬೇಕು. ಎರಡು ಸಾವಿರದ ಆರರಲ್ಲಾದ ಮೈತ್ರಿ ಸಂಸಾರ ಚೆನ್ನಾಗಿ ನಡೆದಿದ್ದರೆ ಈ ರಾಜ್ಯದಲ್ಲಿ ನಮ್ಮನ್ನ ಹಿಡಿಯುವವರು ಯಾರೂ ಇರಲಿಲ್ಲ.
ಈಗ ಮತ್ತೆ ಒಂದಾಗಿದ್ದೇವೆ. ಶಾಸಕ ದಿನಕರ್ ಶೆಟ್ಟಿ ಮತ್ತು ಸೂರಜ್ ನಾಯ್ಕ್ ಸೋನಿ ಇವರಿಬ್ಬರಲ್ಲೂ ನಾಯಕತ್ವದ ಗುಣ ಇದೆ. ಅವರಿಬ್ಬರಲ್ಲೂ ಜನರಿಗೆ ಒಳ್ಳೆಯದು ಮಾಡುವ ಮನೋಭಾವ ಇದೆ. ಈ ಜೋಡೆತ್ತು ಈ ಕ್ಷೇತ್ರದಲ್ಲಿ ನಮ್ಮ ಜೊತೆಗೆ ಇದ್ದರೆ ಈ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳು ಬಿಜೆಪಿ ಪಾಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಈ ಮೈತ್ರಿ ಹಾಲು ಸಕ್ಕರೆಯಂತೆ ಇರಬೇಕು. ಯತ್ನಾಳ್ ಆಗಮನದಿಂದ ನಮಗೆ ಆನೆ ಬಲ ಬಂದಂತಾಗಿದೆ. ಕಾಂಗ್ರೆಸ್ ಅಪಪ್ರಚಾರಕ್ಕೆ ಕಿವಿಗೊಡದೆ ಬಿಜೆಪಿಯನ್ನ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಮೋದಿ ಪ್ರಧಾನಿ ಮಾಡಲು ನಾವೆಲ್ಲ ಒಗ್ಗಟ್ಟಾಗಿ ಚುನಾವಣೆ ಎದುರಿಸೋಣ ಎಂದರು.
ಮೈತ್ರಿಯ ಸಂಕೇತವನ್ನ ನೋಡಿದಾಗ ಬಹಳ ಸಂತೋಷ ಆಗತ್ತೆ. ಮೋದಿಜಿಯವ್ರ ಬಗ್ಗೆ ನಿಮ್ಗಿರುವ ವಿಶ್ವಾಸ, ಮೋದಿಜಿಯವರು ಪ್ರಧಾನಿ ಮಾಡಬೇಕು ಅನ್ನುವಂತ ಹಠ ಛಲ ನೋಡಿದಾಗ ನನಗೆ ಅಭ್ಯರ್ಥಿಯಾಗಿರುವಂತ ನನಗೆ ನನ್ನ ವಿಶ್ವಾಸ ಇನ್ನಷ್ಟು ಹೆಚ್ಚು ಹೆಚ್ಚಿದೆ. ನಾನು ಈಗಾಗಲೇ ಕಿತ್ತೂರು ಖಾನಾಪುರವನ್ನು ಒಳಗೊಂಡಂತೆ, ಹಳಿಯಾಳ, ಮುಂಡಗೋಡ, ಸಿದ್ದಾಪುರ ಒಳಗೊಂಡಂತೆ ಎಲ್ಲ ಕಡೆಯಲ್ಲಿ, ಕಾರವಾರ, ಅಂಕೋಲ, ಕುಮಟಾ, ನಮ್ಮ ಇಡೀ ಜಿಲ್ಲೆಯಲ್ಲಿ, ಯಲ್ಲಾಪುರ ಎಲ್ಲಾ ಕಡೆಯಲ್ಲಿ ಪ್ರವಾಸ ಮಾಡಿದೆ. ಕಾರ್ಯಕರ್ತರ ನಿಮ್ಮಂತವರ ಎಲ್ಲರ ಭಾವನೆಯನ್ನ ನೋಡಿದ್ದೇನೆ. ಎಲ್ಲರಿಗೂ ನೂರಕ್ಕೆ ನೂರರ ವಿಶ್ವಾಸ ಇದೆ. ನರೇಂದ್ರ ಮೋದಿಜಿಯವರ ಮತ್ತೊಮ್ಮೆ ಪ್ರಧಾನಿ ಮಾಡೇ ಮಾಡ್ತೇವೆ ಅನ್ನುವಂತ ಸಂಕಲ್ಪ ಇದೆ. ಬಜೆಟ್ ನಲ್ಲಿ ಅದು ಘೋಷಣೆ ಆಗ್ತಿರ್ಲಿಲ್ಲ. ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಮಾಡಿರೋದ್ರ ಪರವಾಗಿ ಬಜೆಟ್ ನಲ್ಲಿ ಘೋಷಣೆ ಆಯ್ತು. ಅವತ್ತಿನ ಆರೋಗ್ಯ ಸಚಿವರು ಸ್ವತಃ ಸುಧಾಕರ್ ಅವರು ಕುಮಟಾಕ್ಕೆ ಬಂದ್ರು. ನಾವು ಅದಕ್ಕೆ ಬೇಕಾಗಿರೋ ಪ್ರಯತ್ನ ಮಾಡಿದ್ದೇವೆ. ಅದನ್ನ ಮುಂದುವರಿಸಬೇಕಾಗಿದೆ. ನಿಶ್ಚಿತವಾಗಿ ಕೇಂದ್ರ ಸರ್ಕಾರದ ಯಾವ ಯೋಜನೆಯಲ್ಲಿ ರಾಜ್ಯ ಸರ್ಕಾರದ ಈ ಯೋಜನೆಗೆ ನಾವು ಸಹಕರಿಸಬೇಕು, ಅದನ್ನ ಯೋಚಿಸಿಕೊಂಡು ಅದನ್ನ ಮಾಡೋದಕ್ಕೆ, ನಮ್ಮ ಜಿಲ್ಲೆಯ ಅಗತ್ಯತೆಗಳನ್ನು ಪೂರೈಸುವುದಕ್ಕೆ ನಾನು ನಿಮ್ಮೆಲ್ಲರ ಜೊತೆಗೆ ಇರ್ತೇನೆ.
ಶಾಸಕ ದಿನಕರ್ ಶೆಟ್ಟಿ ಅವರು ಮಾತನಾಡಿ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಈ ದೇಶದ ಅಭಿವೃದ್ಧಿಗೆ ಮೋದಿ ಆಯ್ಕೆ ಅನಿವಾರ್ಯವಾಗಿದೆ. ನಮ್ಮ ಪಕ್ಷ ಒಬ್ಬ ಒಳ್ಳೆಯ ಅಭ್ಯರ್ಥಿಯನ್ನ ನೀಡಿದೆ. ಆರು ಬಾರಿ ಶಾಸಕರಾಗಿ ಮತ್ತು ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಕೂಡ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಕಾಗೇರಿಯವರನ್ನ ಗೆಲ್ಲಿಸುವ ಮೂಲಕ ಮೋದಿಯ ಕೈ ಬಲಪಡಿಸಬೇಕಾಗಿದೆ. ನಮ್ಮೆಲ್ಲ ಕಾರ್ಯಕರ್ತರು, ಮೈತ್ರಿ ಕಾರ್ಯಕರ್ತರು ಕೂಡ ಸಂಪೂರ್ಣ ಸಹಕಾರ ನೀಡಬೇಕೆಂದು ಮನವಿ ಮಾಡುತ್ತೇನೆ. ಇನ್ನು ಕಾಂಗ್ರೆಸ್ ಆಡಳಿತದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಶಾಸಕರು, ಶರಾವತಿ ಯೋಜನೆ ಕಾಂಗ್ರೆಸ್ನವರು ಉದ್ಘಾಟನೆ ಮಾಡಿದ್ರು. ಆದರೆ ನಾನು ಶಾಸಕನಾದ ಮೇಲೆ ಆ ಯೋಜನೆಯ ಟೆಂಡರ್ ಮಾಡಿಸಿ ಕಾಮಗಾರಿಗೆ ಎದುರಾದ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಕಾಮಗಾರಿ ಪೂರ್ಣಗೊಳಿಸಿ ಹೊನ್ನಾವರ ಭಾಗದ ಜನರಿಗೆ ನೀರು ಕೊಡುವ ಕೆಲಸ ಮಾಡಿದ್ದೇನೆ. ಆದರೆ ನನ್ನ ಅವಧಿಯಲ್ಲಿ ಮಂಜೂರಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಅನುದಾನವೇ ನೀಡದೆ ಕಾಂಗ್ರೆಸ್ ತಾರತಮ್ಯ ನೀತಿ ಅನುಸರಿಸಿದೆ. ಹಾಗಾಗಿ ಕಾಗೇರಿಯವರು ಸಂಸದರಾದ ಮೇಲೆ ಕೇಂದ್ರದಿಂದಲಾದರೂ ಆಸ್ಪತ್ರೆ ನಿರ್ಮಿಸಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅನ್ನುವಂತ ಮಾತು ಹೇಳ್ತಾರೆ. ಪಕ್ಷ ಮುಖ್ಯ ಅಲ್ಲ, ದೇಶ ಮುಖ್ಯ ಅನ್ನುವಂತ ಮಾತನ್ನ ಪ್ರತಿಯೊಬ್ಬರು ಹೇಳ್ತಾರೆ.
ಇಲ್ಲಿ ಸೇರಿದಂತ ಪ್ರತಿಯೊಬ್ಬರಿಗೂ ಇವತ್ತು ಈ ಚುನಾವಣೆ ದೇಶದ ಚುನಾವಣೆ ಅನ್ನುವಂತ ಅರ್ಥದಲ್ಲಿ ನೀವೆಲ್ಲ ಇವತ್ತು ಇಲ್ಲಿ ಸೇರಿದ್ರಿ. ಇದು ಒಂದು ವಿಭಿನ್ನವಾದಂತದ್ದು. ಇನ್ನೊಂದು ವಿಭಿನ್ನವಾದಂತದ್ದು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಹಿಂದೆ ಜನತಾ ದಳದಲ್ಲಿ ಇದ್ದೆ. ಆ ಸಂದರ್ಭದಲ್ಲಿ ಇಂಥದ್ದೇನಾದ್ರೂ ಒಂದು ಕಾರ್ಯಕ್ರಮಗಳು ಆಗ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಪಂಚಾಯತ್ ಮಟ್ಟದಲ್ಲಿ ಅಲ್ಲಿಯ ನಮ್ಮ ಮುಖಂಡರಿಗೆ ಒಂದು ಟ್ಯಾಂಪುಗಳನ್ನ ಕಳಿಸ್ತಿದ್ವಿ, ಅಥವಾ ಅಲ್ಲಿಂದ ಒಂದು ಟ್ಯಾಂಪು ಮಾಡ್ಕೊಂಡು ಬರ್ರಿ, ಈ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಅನ್ನುವಂತ ಮಾತನ್ನ ನಾವು ಅವ್ರಿಗೆ ಹೇಳ್ತಿದ್ವಿ. ಅವರು ಸಹ ಅಲ್ಲಿಂದ ಜನರನ್ನ ತುಂಬಿ ತರ್ತಾ ಇದ್ರು. ಆದ್ರೆ ಇವತ್ತು ಇಲ್ಲಿ ಸೇರ್ತಾ ಇರುವಂತ ಜನ ಅಂತವ್ರು ಅಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಮ್ಮ ಜಿಲ್ಲೆಯ ಹೆಸರನ್ನ ಇಟ್ಕೊಳ್ಳ ಇಟ್ಸ್ಕೊಳ್ಳುವಂತವ್ರು, ನಮ್ಮ ಜಿಲ್ಲೆಯ ಬಗ್ಗೆ ಅಭಿಮಾನವನ್ನ ಹೊಂದಿದಂತವ್ರು, ಕಾರ್ಯಕರ್ತರ ಬಗ್ಗೆ ಪ್ರೀತಿ ಮತ್ತು ವಿಶ್ವಾಸವನ್ನ ಇದ್ದಂತವ್ರು, ಅಂತವರಿಗೆ ಮೋದಿಯವರು ಮಾಡಿದಂತ ಒಳ್ಳೆಯ ಕೆಲಸವನ್ನ ಮತ್ತು ನಮ್ಮ ರಾಜ್ಯ ಸರ್ಕಾರ ಮಾಡಿದಂತ ಒಳ್ಳೆಯ ಕೆಲಸಗಳನ್ನ ಇದೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನ ಇಂಥ ಒಂದು ಉರಿ ಬಿಸಿಲಿನಲ್ಲೂ ಸಹ ನೀವೆಲ್ಲ ಶಾಂತವಾಗಿ ಕುಳಿತುಕೊಂಡು ನಮ್ಮ ಕ್ಷೇತ್ರದ ಬಗ್ಗೆ ಇಟ್ಟಂತ ಒಂದು ಅಭಿಮಾನದ ಬಗ್ಗೆ ನಮ್ಮ ನಾಯಕರಿಗೆಲ್ಲರಿಗೂ ಕುಮಟಾದಲ್ಲಿ ಬಿಜೆಪಿ ಒಳ್ಳೆಯದಿದೆ ಅನ್ನುವಂತ ಭಾವನೆಯನ್ನ ನೀವು ತೋರಿಸ್ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ನಾನು ವೈಯಕ್ತಿಕವಾದಂತಹ ಅಭಿನಂದನೆಗಳನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಬಿಜೆಪಿ ನನ್ನ ಮಾತೃಭೂಮಿಯಾದರೆ ಜೆಡಿಎಸ್ ಕರ್ಮಭೂಮಿಯಾಗಿದೆ. ನಾವೆರಡು ಪಕ್ಷದವರು ಕಳೆದ ಚುನಾವಣೆಯಲ್ಲಿ ಸಖತ್ ಕಿತ್ತಾಡಿಕೊಂಡಿದ್ದೇವೆ. ಈಗ ಮೈತ್ರಿ ಪಾಲಿಸುವುದು ಹೇಗೆ ಎಂಬ ಅಳುಕಿತ್ತು. ಆದರೆ ನಮ್ಮ ಮೈತ್ರಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮ ಮನೆಗೆ ಬಂದು ಆಹ್ವಾನ ನೀಡುವ ಜೊತೆಗೆ ತಮ್ಮ ಪರ ಪ್ರಚಾರ ಮಾಡಬೇಕೆಂದು ಕೇಳಿದಾಗ ತಕ್ಷಣ ನಾನು ಒಪ್ಪಿಕೊಂಡೆ. ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಸಿಎಂ ಕುಮಾರಣ್ಣ ಅವರು ನೀಡಿದ ಸೂಚನೆಯಂತೆ ನಾವು ಮೈತ್ರಿ ಧರ್ಮವನ್ನ ಪ್ರಾಮಾಣಿಕವಾಗಿ ಪಾಲಿಸುತ್ತೇವೆ. ಕಾಗೇರಿಯವರ ನೇತೃತ್ವದಲ್ಲಿ ನೀವು ಕೂಡ ಮೈತ್ರಿ ಧರ್ಮ ಪಾಲಿಸಿದರೆ ಖಂಡಿತ ನಮ್ಮ ಮೈತ್ರಿ ಅಭ್ಯರ್ಥಿಗೆ ಈ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತಗಳು ಬಿದ್ದೇ ಬೀಳುತ್ತದೆ. ಎಲ್ಲರೂ ವಿಶ್ವಾಸದಿಂದ ಹೋಗಬೇಕು. ದೇಶಕ್ಕಾಗಿ ಮೋದಿಜಿ ಅವರನ್ನ ಗೆಲ್ಲಿಸಬೇಕು. ಕಾಗೇರಿ ಬಗ್ಗೆ ಯಾವುದೇ ಅಪಸ್ವರ ಇಲ್ಲದಿರುವುದರಿಂದ ನಮ್ಮ ಮೈತ್ರಿ ಅಭ್ಯರ್ಥಿ ಖಂಡಿತ ಗೆದ್ದೇ ಗೆಲ್ಲುತ್ತಾರೆಂಬ ಪ್ರಬಲ ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ಕಚ್ಚಾಟದಲ್ಲಿ ಕಾಂಗ್ರೆಸ್ ಮುಳುಗೋಗ್ಬಿಟ್ಟಿತ್ತು. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಲ್ಲಿ ಅಂತ ಬ್ಯಾಟ್ರಿ ಹಿಡಿದು ಹುಡುಕ್ಬೇಕು ಅಂತ ಪರಿಸ್ಥಿತಿ ನಾವು ನಿರ್ಮಾಣ ಮಾಡಿಟ್ಬಿಟ್ಟಿದ್ವಿ. ಹಂಗಿದ್ದಾಗ ನಾವ್ ಹೇಗೆ ಈ ಮೈ ಹೇಗ್ ಮಾಡ್ಕೊಳ್ಳೋದು, ಹೇಗ್ ಹೋಗೋದು, ಅದ್ ನನ್ನ ನನ್ಗೆಲ್ಲೋ ಒಂದ್ ಕಡೆ ವಿಶ್ವಾಸ ಇತ್ತು. ಯಾಕಂದ್ರೆ ನನ್ ನಂದು ಮಾತೃ ಭೂಮಿ ಇದೇ ಆಗಿದೆ, ಕರ್ಮಭೂಮಿ ಬೇರೆ ಮಾಡ್ಕೊಂಡಿದ್ದೀನಿ. ಹಂಗ ನೋಡ್ರೆ ನನ್ಗೆ ದಿನಕರ್ ಶೆಟ್ಟರ್ಗೆ ಬಹಳ ವ್ಯತ್ಯಾಸ ಇಲ್ಲ. ಅವ್ರ ಮಾತೃಭೂಮಿ ನಾ ಈಗ ಕರ್ಮಭೂಮಿ ಆಗಿ ಇಟ್ಕೊಂಡಿದ್ದೀನಿ, ಅವ್ರ ಕರ್ಮಭೂಮಿ ನನ್ ಮಾತೃಭೂಮಿ ಆಗಿದೆ, ಹಾಗೆ ಬಹಳ ವ್ಯತ್ಯಾಸ ಇಲ್ಲ. ಆದ್ರೂ ನಾನು ಒಂದ್ ಏನಾಗ್ತದೆ, ಕಾರ್ಯಕರ್ತರ ಮಾತು ಕೇಳ್ಬೇಕಾಗ್ತದೆ, ಅವ್ರ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಅದಕ್ಕೆ ನಾನು ಬಹಳ ದುಡುಕಿ ಏನಾದ್ರೂ ಮಾಡ್ಬಿಟ್ರೆ ಏನಾಗ್ತದೆ, ಏನು ಕೊನೆಯಲ್ಲಿ ಚುನಾವಣೆ ಎದುರಿಸ್ಬೇಕಾಗ್ತದೆ, ಬಹಳ ಸೂಕ್ಷ್ಮವಾಗಿ ಹೋಗ್ಬೇಕಾದದ್ದು. ಯಾಕಂದ್ರೆ ಇವತ್ತು ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಕ್ಷ. ನಾನ್ ಬಹಳ ಸೂಕ್ಷ್ಮವಾಗಿ ಹೋಗ್ಬೇಕಾಗ್ತದೆ. ಎಲ್ಲೋ ಒಂದ್ ಕಡೆ ಅಪಸ್ವರ ಇದ್ದದ್ದು ಲಾಭ ಇನ್ನೊಂದು ಪಕ್ಷ ತಗೊಳ್ಳುವಂಥದ್ದು ಸ್ವಾಭಾವಿಕ ಪ್ರಕ್ರಿಯೆ. ಹಾಗಾಗಿ ಬಹಳ ವಿಚಿತ್ರ, ಬಹಳ ಯೋಚನೆ ಮಾಡಿ ಇದ್ ಮಾಡ್ತಾ ಇದ್ದೆ. ನಮ್ಮಲ್ಲೂ ಸಣ್ಣ ಪುಟ್ಟ ಸ್ವಾಭಾವಿಕ ಇದ್ದೇ ಇರ್ತದೆ, ರಾಜಕೀಯ ಪಕ್ಷ ಅಂದ್ಮೇಲೆ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಇವೆಲ್ಲ ಇರ್ತದೆ. ಅದನ್ನೆಲ್ಲ ಸರಿ ತೂಗಿಸಿ ಬರ್ಬೇಕು ಅಂತ ಮಾಡಿದ್ದೆ. ಆದ್ರೆ ಇವತ್ತು ಬೆಳಿಗ್ಗೆ ನಮ್ಗೆ ಸಂಪರ್ಕದಲ್ಲೇ ಇದ್ರು ಕಾಗೇರಿ ಸಾಹೇಬ್. ಇವತ್ತು ಬೆಳಿಗ್ಗೆ ಬಹಳ ಅಭಿಮಾನದಿಂದ ಸರ್ ಹೇಳ್ತೀನಿ, ತಾವಾಗಿ ನನ್ ಮನೆಗ್ ಬಂದು ಈ ಮೈತ್ರಿ ಧರ್ಮನ ನಾವು ಪಾಲಿಸ್ತೀವಿ, ನೀನ್ ಬರ್ಬೇಕು, ಎಲ್ಲರ ಜೊತೆಗೆ ಹೋಗ್ಬೇಕು ಅಂತ ಏನ್ ವಿನಂತಿ ಮಾಡಿದ್ರಿ. ನಾ ಮೊದ್ಲೇ ಏನಂದೆ ಅಂದ್ರೆ, ಸರ್ ನಾನ್ ಕಾರ್ಯಕರ್ತರ ಹತ್ರ ಮಾತಾಡ್ತೀನಿ, ಇವತ್ತು ಬಿಜೆ ಬಿಜೆಪಿ ಮುಖ್ಯವಾಗಿ ಕಾರ್ಯಕರ್ತರ ಸಭೆ ಕರೆದಿದೆ, ನಾನು ಒಂದ್ ಕಾರ್ಯಕರ್ತರ ಸಭೆ ಕರಿತೀನಿ, ಅವಾಗ ಬರ್ತೀನಿ, ಅವಾಗ ಎಲ್ಲರೂ ಸೇರಿ ಇದ್ ಮಾಡೋಣ ಅಂತ ಮತ್ತೆ ಎನ್ ಎಸ್ ಹೆಗ್ಡೆಗೂ ಬೇರೆ ಬೇರೆ ವಿಚಾರಗಳನ್ನು ನಾ ಹೇಳಿದ್ದೆ. ನಿಮ್ಮ ಬಿಜೆಪಿ ಮುಖಂಡರೆಲ್ಲರೂ ನಿಮ್ ಜೊತೆಗಿದ್ದಾರೆ. ಒಟ್ಟಿನಲ್ಲಿ ಏನು ಚುನಾವಣೆ ಮೇ ಏಳನೇ ತಾರೀಕು ಬರ್ತಾ ಇದೆ, ಭಾರತೀಯ ಜನತಾ ಪಾರ್ಟಿಗೆ ಕಮಲದ ಹೂವಿಗೆ ಅತಿ ಹೆಚ್ಚಿನ ಮತ ಕೊಟ್ಟು ನಾವು ಕುಮಟಾ ಕ್ಷೇತ್ರದಲ್ಲಿ ಸರಿಯಾಗಿ ಮೈತ್ರಿ ಧರ್ಮ ಪಾಲನೆ ಮಾಡಿದೀವಿ ಅನ್ನೋ ರೀತಿಯಲ್ಲಿ ತಾವುಗಳು ಮತ ಹಾಕಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನನ್ನ ಕಾರ್ಯಕರ್ತರಿಗೂ ನೀವುಗಳು ಈ ಧುರೀಣರು ಬಂದು ಅವ್ರಿಗೆ ಉಪದೇಶ ಮಾಡಬೇಕು, ಬರ್ಬೇಕು, ಎಲ್ರು ಎಲ್ಲರೂ ವಿಶ್ವಾಸದಿಂದ ಹೋಗುವಂತ ಪ್ರಯತ್ನ ಮಾಡಬೇಕು. ಯಾಕೆ ಅಂದ್ರೆ ದೇವೇಗೌಡರು ಹೇಳಿದ್ದಾರೆ, ದೇಶಕ್ಕಾಗಿ ಮೋದಿಯನ್ನ ಆಯ್ಕೆ ಮಾಡ್ಲೇಬೇಕು ಅಂತ ಹೇಳಿದ್ದಾರೆ.
ಕಾರವಾರದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಮೋದಿಜಿ ದೇವಮಾನವ, ಅವರು ಕೊಟ್ಟಿರುವ ಯೋಜನೆ ದೇಶದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿದೆ. ದೇಶಕ್ಕಾಗಿ ದುಡಿಯುವ ಏಕೈಕ ವ್ಯಕ್ತಿ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವ ಮೂಲಕ ಕಾಂಗ್ರೆಸ್ ಹಗಲು ಕನಸನ್ನ ವಿಫಲಗೊಳಿಸಬೇಕು. ಈ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿಗೆ ನಮ್ಮ ಕಾರ್ಯಕರ್ತರು ಯುದ್ಧದಂತೆ ಕೆಲಸ ಮಾಡಬೇಕೆಂದು ಕರೆ ನೀಡಿದರು.
ಅಳಿಲು ಸೇವೆ ಅಂತ ಹೇಳಿ ಮೋದಿಜಿಯವರ ಕೈಯನ್ನು ಬಲಪಡಿಸಲಿಕ್ಕೆ.
ಅವರ ಹೆಗಲಿಗೆ ಹೆಗಲು ಕೊಟ್ಟು ದುಡಿಲಿಕ್ಕೆ ನಮ್ಮ ಉತ್ತರ ಕನ್ನಡದಿಂದ ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ನಾವು ಆಶೀರ್ವಾದ ಮಾಡಿ ಇಲ್ಲಿಂದ ನಾವು ಅವರ ನಮ್ಮ ಕೊಡುಗೆ ಅಂತ ನಾವು ನಮ್ಮ ದೇಶಕ್ಕೆ ಕೊಡಬೇಕಾಗಿದೆ. ಅದಕ್ಕೆಲ್ಲರೂ ನಾವು ಇವತ್ತಿನಿಂದ ಸನ್ನದ್ಧರಾಗಬೇಕು. ಆ ಹುರುಪು ನಿಮ್ಮಲ್ಲಿ ಇರಬೇಕು. ಇದು ಕೇವಲ ಚುನಾವಣೆ ಅಲ್ಲ, ಇದು ಕೇವಲ ಚುನಾವಣೆ ಅಲ್ಲ, ಇದೊಂದು ನಮ್ಮ ನಮ್ಮ ದೇಶಕ್ಕೆ ದೊಡ್ಡ ಹಬ್ಬ, ಹಬ್ಬದ ವಾತಾವರಣ. ಬಹಳ ಒಂದು ನಿಯತ್ತಿನಲ್ಲಿ ಆತ್ಮವಿಶ್ವಾಸವಾಗಿ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ ಮೋದಿಜಿಯವರು ಯಾರಂದ್ರೆ. ನಮಗೂ ಕೂಡ ಹಿಂದೆ ಅಷ್ಟು ಮನ್ಸಿರ್ಲಿಲ್ಲ. ನಾನು ಇವತ್ತೇ ಈ ವೇದಿಕೆ ಮೇಲೆ ಹೇಳ್ತೇನೆ, ಯಾಕಂದ್ರೆ ಪವಿತ್ರವಾದ ವೇದಿಕೆ. ಬೆಳಿಗ್ಗೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಮೈತ್ರಿ ಧರ್ಮವನ್ನು ನಾವು ಪ್ರಾಮಾಣಿಕವಾಗಿ ಪಾಲಿಸುತ್ತೇವೆ ಎಂದು ಜೆಡಿಎಸ್ ಮುಖಂಡರಿಗೆ ಭರವಸೆ ನೀಡಿದ ಜಿಲ್ಲಾಧ್ಯಕ್ಷರು, ನಮ್ಮ ಅಭ್ಯರ್ಥಿ ಗೆಲುವಿಗೆ ಕಾರ್ಯಕರ್ತರು ಕಂಕಣಬದ್ಧರಾಗಿ ಕೆಲಸ ಮಾಡುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಶಾಸಕ ದಿನಕರ್ ಶೆಟ್ಟಿ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರ ಕೈ ಹಿಡಿದು ಮೇಲಕ್ಕೆತ್ತುವ ಮೂಲಕ ಮೈತ್ರಿ ಒಮ್ಮತವನ್ನ ಸಾರಿದರು. ಅಲ್ಲದೆ ಪರಸ್ಪರ ಎರಡೂ ಪಕ್ಷದ ಮುಖಂಡರು ಪಕ್ಷದ ಶಾಲನ್ನ ವಿನಿಮಯ ಮಾಡಿಕೊಂಡು ಮೈತ್ರಿಯ ಒಗ್ಗಟ್ಟನ್ನ ಕಾರ್ಯಕರ್ತರಲ್ಲಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಸ್ವಾಗತಿಸಿದರು. ಬಿಜೆಪಿ ಚುನಾವಣಾ ಪ್ರಭಾರಿ ಕೆಜಿ ನಾಯ್ಕ್ ಪ್ರಸ್ತಾವಿಸಿದರು. ಶಿಕ್ಷಕ ಚಿದಾನಂದ ಭಂಡಾರಿ ನಿರೂಪಿಸಿದರು. ಪ್ರಧಾನ ಕಾರ್ಯದರ್ಶಿ ವಿನಾಯಕ ನಾಯಕ್ ಬಗ್ಗೋಣ ವಂದಿಸಿದರು. ಬಿಜೆಪಿ ಮುಖಂಡರಾದ ವೆಂಕಟೇಶ್ ನಾಯಕ್, ಎಂಜಿ ಭಟ್, ಶಿವಾನಂದ ಹೆಗಡೆ ಕಡತೂಕ, ಸುಬ್ರಾಯ್ ವಳಕೆ, ನಾಗರಾಜ್ ನಾಯಕ್ ತೊರ್ಕೆ, ಗೋವಿಂದ ನಾಯ್ಕ್, ಪ್ರಸನ್ನ ಕೆರೆಕೋರ್, ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಜಿಕೆ ಪಟ್ಗಾರ್, ಸಿಜಿ ಹೆಗಡೆ, ದತ್ತು ಪಟ್ಗಾರ್ ಇತರರು ಇದ್ದರು. Canara plus news, Kumta.